ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇದೀಗ ಗೃಹಲಕ್ಷ್ಮಿ ಯೋಜನೆ 2000 ಏನು ಪ್ರತಿ ತಿಂಗಳು ಕೊಡ್ತಾ ಇದ್ರು, ಇದೀಗ ಕ್ಯಾನ್ಸಲ್ ಆಗಲಿದೆ ಎಂಬ ಮಾಹಿತಿಗಳು ಇದೀಗ ತುಂಬಾನೇ ಸ್ಪ್ರೆಡ್ ಆಗ್ತಾ ಇದೆ. ಆ್ಯಂಡ್ ಇದೀಗ ಜೂನ್ ತಿಂಗಳಿನ 2000 ಅಂತಂದ್ರೆ 11ನೇ ಕಂತು ಬರಬೇಕಿತ್ತು. ಆ್ಯಂಡ್ ಇನ್ನೂ ಕೂಡ ಈ ಒಂದು ಕಂತು ಎಲ್ಲಿಯೂ ಕೂಡ ಯಾರಿಗೂ ಕೂಡ ಇನ್ನೂ ಬಂದಿಲ್ಲ. ಆ್ಯಂಡ್ ಇದೀಗ ಈ ಒಂದು ತಿಂಗಳು ಆಲ್ಮೋಸ್ಟ್ ಇದೀಗ ಅರ್ಧ ಮುಗ್ದಿದೆ. ಆ್ಯಂಡ್ ಈ ಒಂದು ತಿಂಗಳಿನ ಕಂತು ಇನ್ನೂ ಬಂದಿಲ್ಲ ಅಂತ ಹೇಳ್ಕೊಂಡು ಇದೀಗ ಕ್ಯಾನ್ಸಲ್ ಅಂತ ತುಂಬಾ ಕಡೆ ಇದೀಗ ನ್ಯೂಸ್ ಆಗ್ತಾ ಇದೆ. ಸೊ ಏನೇನು ಅಂತ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಸೊ ವಿಡಿಯೋನ ಎಲ್ಲಿಯೂ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ, ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳಲ್ಲಿ ಸೊ ಗೃಹಲಕ್ಷ್ಮಿ ಯೋಜನೆಯು ಕೂಡ ಒಂದು. ಈ ಒಂದು ಯೋಜನೆಯ ಮೂಲಕ ಮನೆಯ ಯಜಮಾನಿಗೆ ಸೊ ಪ್ರತಿ ತಿಂಗಳು ಇಲ್ಲಿ 2000 ಹಾಗೆ ಸಿಗ್ತಾ ಹೋಗುತ್ತೆ. ಅಂಡ್ ಇನ್ನು ಇಲ್ಲಿಯವರೆಗೆ ಬಂದ್ಬಿಟ್ಟು ಸರ್ಕಾರ 10 ತಿಂಗಳಿನ ಕಂತನ್ನ ಕೊಟ್ಟಿದೆ. ಇನ್ನು 11ನೇ ತಿಂಗಳ ಕಂತಿಗಾಗಿ ಎಲ್ಲರೂ ಕೂಡ ಇದೀಗ ವೇಟ್ ಮಾಡ್ತಾ ಇದ್ದಾರೆ. ಅಂಡ್ ಇದೀಗ ಈ ಒಂದು ತಿಂಗಳು ಆಲ್ಮೋಸ್ಟ್ ಇದೀಗ ಅರ್ಧ ಮುಗಿದಿದೆ, ಕೆಲವೇ ದಿನಗಳು ಇದೆ. ಸೊ ಈ ಒಂದು ಕಂತು ಬಂದಿಲ್ಲ ಅಂತ ಸೊ ತುಂಬಾ ಮಹಿಳೆಯರು ಇದೀಗ ಹೇಳ್ತಾ ಇದ್ರು. ಅಂಡ್ ಇನ್ನು ಕೆಲವೊಂದು ಕಡೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಸೊ ತುಂಬಾ ಜನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂಡ್ ಇನ್ನು ಸರ್ಕಾರವೂ ಕೂಡ ಡೈರೆಕ್ಟ್ ಆಗಿ ಹೇಳಿದೆ, ಸೊ ಯಾವುದೇ ರೀತಿಯ ಗ್ಯಾರಂಟಿ ಸ್ಕೀಮ್ಗಳನ್ನ ತಾವು ಕ್ಯಾನ್ಸಲ್ ಮಾಡಿಲ್ಲ ಅಂದ್ಕೊಂಡು. ಬಟ್ ಇದೀಗ ಗೃಹಲಕ್ಷ್ಮಿ ಯೋಜನೆ 2000 ಕಂತು ಇನ್ನು ಬರಬೇಕಿತ್ತು, ಇನ್ನು ಯಾಕೆ ಬಂದಿಲ್ಲ ಅಂತ ಇದೀಗ ನೋಡ್ತಾ ಹೋದ್ರೆ, ಅಂಡ್ ಇನ್ನು ಹಿಂದಿನ ತಿಂಗಳು ಬಂದ್ಬಿಟ್ಟು ಎಲೆಕ್ಷನ್ ಟೈಮ್ ಇರುತ್ತೆ. ಸೊ ಈ ಒಂದು ಟೈಮ್ನಲ್ಲಿ ಪಾರ್ಟಿಯು ಕೂಡ ಅಮೌಂಟ್ ಅನ್ನ ಇಲ್ಲಿ ಖರ್ಚು ಮಾಡಿ, ಅಂದ್ರೆ ಹಣವನ್ನು ಕೂಡ ಇಲ್ಲಿ ಖರ್ಚು ಮಾಡಿರುತ್ತೆ. ಅಂಡ್ ಇನ್ನು ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಬರೀ 500,000 ಜನ ಪಡೆದುಕೊಳ್ತಾ ಇಲ್ಲ, ಇಲ್ಲಿ ಲಕ್ಷಗಟ್ಟಲೆ ಜನ ಇಲ್ಲಿ ಅಪ್ಲಿಕೇಶನ್ ಕೂಡ ಆಗಿದ್ದಾರೆ. ಸೊ ಇದರಿಂದಾಗಿ ಹ್ಯೂಜ್ ಅಮೌಂಟ್ ಇಲ್ಲಿ ಬೇಕಾಗತ್ತೆ. ಅಂಡ್ ಇಲ್ಲಿ ಮೊದಲೇದಾಗಿ ಪಾರ್ಟಿ ಬಂದ್ಬಿಟ್ಟು ಆ ಒಂದು ಫಂಡ್ ಅನ್ನ ಕಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಗೌರ್ಮೆಂಟಿಗೆ ನೀಡ್ತಾರೆ. ಸೊ ಗೌರ್ಮೆಂಟಿಗೆ ನೀಡಿದ ನಂತರ ಯಾರ್ಯಾರು ಅಪ್ಲಿಕೇಶನ್ಗೆ ಅರ್ಜಿಯನ್ನು ಸಲ್ಲಿಸಿರ್ತೀರೋ ಸೊ ಅವರೆಲ್ಲರದು ಕೂಡ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತೆ ಆಧಾರ್ ನಂಬರಿಗೆ. ಸೊ ಅದಾಗಿದ್ದ ನಂತರ ಆ ಒಂದು ಫಂಡಿನ ಅಮೌಂಟನ್ನು ಸೊ ಪ್ರತಿ ಜಿಲ್ಲೆಗಳಲ್ಲಿಯೂ ಕೂಡ ಹಂಚ್ತಾ ಹೋಗ್ತಾರೆ. ಸೊ ಎಕ್ಸಾಂಪಲ್ ಆಗಿ ಆ ಒಂದು ಜಿಲ್ಲೆಗೆ ಕೊಡುವಂತಹ ಒಂದು ಫಂಡಿಂಗ್ ಅಮೌಂಟ್ ಬಂದ್ಬಿಟ್ಟು ಕಡಿಮೆ ಇತ್ತು ಅಂತಂದ್ರೆ, ಸೊ ಇವಾಗ ಆಲ್ರೆಡಿ ಏನು ಕೊಟ್ಟಿರ್ತಾರೋ ಸೊ ಆ ಒಂದು ಕೊಟ್ಟಿರುವ ಅಮೌಂಟನ್ನು ಎಲ್ರಿಗೂ ಕೂಡ ಹಂಚಲಿಕ್ಕೆ ಬರಲ್ಲ. ಸೊ ಟೋಟಲ್ ಆಗಿ ಆ ಒಂದು ಜಿಲ್ಲೆಗೆ ಎಷ್ಟು ಅಮೌಂಟ್ ಅಥವಾ ಎಷ್ಟು ಫಂಡಿಂಗ್ ಬರಬೇಕು, ಸೊ ಅದೆಲ್ಲವೂ ಕೂಡ ಕರೆಕ್ಟಾಗಿ ಬಂದಿದ್ದ ನಂತರವೇ ಸೊ ಆ ಒಂದು ಬ್ಯಾಂಕಿನಿಂದ ಅಲ್ಲಿಂದ ಹಂಚಿಕೆ ಆಗುತ್ತೆ. ಸೊ ಇನ್ನು ಗೌರ್ಮೆಂಟ್ ಬಂದ್ಬಿಟ್ಟು ಈ ಒಂದು ಫಂಡಿಂಗ್ ಅಮೌಂಟನ್ನು ಕೊಟ್ಟಿದ್ರು ಕೂಡ ಇದು ಕೆಲವು ದಿನಗಳಲ್ಲಿ ಬ್ಯಾಂಕ್ನಲ್ಲಿ ಹೋಲ್ಡ್ ಆಗುತ್ತೆ. ಅದಾಗಿದ್ದ ನಂತರ ವೆರಿಫೈ ಆಗಿದ್ದ ನಂತರ ಅವರ ಒಂದು ಖಾತೆಗೆ ಇಲ್ಲಿ ಜಮಾ ಆಗ್ತಾ ಹೋಗುತ್ತೆ. ಸೊ ಇನ್ನು ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ ಇಲ್ಲಿ ಗೌರ್ಮೆಂಟ್ ಬಂದ್ಬಿಟ್ಟು ಒಂದು ರೀತಿಯಲ್ಲಿ ಇಲ್ಲಿ ಹೋಲ್ಸೇಲರ್ ಆದ್ರೆ, ಸೊ ಯಾರ್ಯಾರು ಈ ಒಂದು ಹಣವನ್ನು ಪಡೆದುಕೊಳ್ತಾ ಇರ್ತಾರೋ ಸೊ ಅವರು ಇಲ್ಲಿ ಕಸ್ಟಮರ್ ಆಗಿರ್ತಾರೆ. ಸೊ ಮಿಡ್ಲಲ್ಲಿ ಬಂದ್ಬಿಟ್ಟು ರಿಟೇಲರ್ ತರ ಇಲ್ಲಿ ಬ್ಯಾಂಕು ಕೂಡ ಇರುತ್ತೆ. ಸೊ ಇದರಿಂದಾಗಿ ಸರ್ಕಾರ ಈ ಒಂದು ಫಂಡಿಂಗ್ ಅಮೌಂಟ್ ಅನ್ನ ಕರೆಕ್ಟಾಗಿ ಕಲೆಕ್ಟ್ ಮಾಡಿ ಇನ್ನೂ ಕೂಡ ಕೊಟ್ಟಿಲ್ಲ. ಸೊ ಇದರಿಂದಾಗಿ ಇದು ಬಂದ್ಬಿಟ್ಟು ಸ್ವಲ್ಪ ದಿನಗಳು ಇದೀಗ ಡಿಲೇ ಆಗುತ್ತೆ. ಸೊ ಇದೀಗ ಕರ್ನಾಟಕದ ಯಾವುದೇ ಜಿಲ್ಲೆಗಳಲ್ಲಿಯೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಹಂಚಿಕೆಯಾಗಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಅವರ ಒಂದು ಖಾತೆಗೆ ಇನ್ನೂ ಬರ್ತಾ ಹೋಗುತ್ತೆ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ಇಲ್ಲಿವರೆಗೆ ನೀವು ನೋಡ್ತಾ ಇದ್ದೀರಾ ಅಂತಂದರೆ ಸೊ ನೀವು ಒಮ್ಮೆ ಚೆಕ್ ಮಾಡಿ ನೋಡಿ ನಿಮ್ಮ ಒಂದು DBTನಲ್ಲಿ. ಸೊ ಇದೀಗ ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಈ ಒಂದು ತಿಂಗಳಿನ ಹಣ ಇದೀಗ ನಿಮಗೆ ಬಂದಿದೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಮಾರ್ಚ್ ತಿಂಗಳಿನ ತನಕ ಬಂದಿತ್ತು. ಇನ್ನು ಏಪ್ರಿಲ್ ಹಾಗೂ ಮೇ ತಿಂಗಳಿನ ಅನ್ನಭಾಗ್ಯ ಯೋಜನೆ ಬಂದಿಲ್ಲ. ಬಟ್ ಇದೀಗ ಜೂನ್ ತಿಂಗಳಿನ ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆ. ಸೊ ಇನ್ನು ಈ 2 ತಿಂಗಳಿನ ಹಣ ಅಂತಂದ್ರೆ ಏಪ್ರಿಲ್ ಹಾಗೂ ಮೇ ತಿಂಗಳಿನ ಅನ್ನಭಾಗ್ಯ ಯೋಜನೆಯ ಹಣ ಸೊ ನಿಮ್ಮ ಒಂದು ಖಾತೆಗೆ ಇದೇ ತಿಂಗಳು ಬರುವಂತಹ ಚಾನ್ಸಸ್ ತುಂಬಾನೇ ಇದೆ. ಸೊ ಇನ್ನು ಈ 2 ತಿಂಗಳಿನ ಅಂತಂದ್ರೆ ಏಪ್ರಿಲ್ ಹಾಗೂ ಮೇ ತಿಂಗಳಿನ ಅನ್ನಭಾಗ್ಯ ಯೋಜನೆಯ ಹಣ ಸೊ ಇದೇ ತಿಂಗಳಿನಲ್ಲಿ ಬರುವಂಥ ಸಾಧ್ಯತೆಗಳು ತುಂಬಾ ಇದೆ. ಇನ್ನು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಒಂದು ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಳ್ಳಿ, ಹಾಗೂ ಚಾನಲ್ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.